9ನೇ ತರಗತಿಗೆ ಬಂದಾಗ ನನ್ನ ಮಗ ತಪ್ಪು ಸಂಗಡಿಗರ ಜೊತೆ ಇದ್ದಾನೆ ಎಂದು ಅಳುವ ಪೋಷಕರನ್ನು ನೋಡಿದಾಗ ಮನಸ್ಸು ನೋವುತ್ತದೆ. ಆ ಸಮಯದಲ್ಲಿ ನಾವು ಹೇಳಿದರೂ ಅವರು ಕೇಳುವುದಿಲ್ಲ. ಆದರೆ ಬಾಲ್ಯದಲ್ಲೇ ಸಂಸ್ಕಾರಗಳನ್ನು ಬಿತ್ತಿದ್ದರೆ ಅವರು ತಪ್ಪಿಗೆ ಹೋಗುವುದಿಲ್ಲ. ತಂದೆಗೆ ಗೊತ್ತಾದರೆ ನೋವಾಗುತ್ತದೆ, ತಾಯಿಗೆ ಗೊತ್ತಾದರೆ ಅಳುತ್ತಾರೆ ಎಂಬ ಭಾವನೆ ಅವರನ್ನು ರಕ್ಷಿಸುತ್ತದೆ. ಈ ಪೊಂಗಲ್ ಉತ್ಸವವು ನಮ್ಮೊಳಗಿನ ಒತ್ತಡ, ವ್ಯತ್ಯಾಸ ಗುಣಗಳನ್ನು ಕರಗಿಸಲು. ಇದು ತ್ರಿಸ್ತರ ಪ್ರಾರಂಭದ ನಂತರದ ಮೊದಲ ಪೊಂಗಲ್. ಮೊದಲಿಗೆ ಅಮ್ಮನಿಗೆ ಕೃತಜ್ಞತೆ ಸಲ್ಲಿಸಿ, ಗಣಪತಿಯನ್ನು ವಾದ್ಯಗಳೊಂದಿಗೆ ಪೂಜಿಸಿ, ಅಗ್ನಿ ವಾರಾಹಿಯನ್ನು ವಂದಿಸಿ, ಅನುಮತಿ ಪಡೆದು ಹಿರಿಯರಿಗೆ ಗೌರವ ಸಲ್ಲಿಸಿ ಕುತುವಿಲಕ್ಕು ಹಚ್ಚಿ ಉತ್ಸವವನ್ನು ಆರಂಭಿಸುತ್ತೇವೆ. ನಾನು ಮಾತನಾಡಿದುದು ಉದ್ಘಾಟನೆಯ, ಇದು ಪರಿಚಯ ಭಾಷಣ. ಈ ಉತ್ಸವದ ಉದ್ದೇಶವನ್ನು ತಿಳಿಸಲು ಮಾತ್ರ. ಇಲ್ಲಿ ಗುರು ಶಿಷ್ಯ ಭೇದವಿಲ್ಲ, ಎತ್ತರ ತಗ್ಗುಗಳಿಲ್ಲ. ಎಲ್ಲರೂ ಒಂದೇ ಕುಟುಂಬ. ಇಲ್ಲಿಂದ ಹೊರಡುವಾಗ ನಿಮ್ಮ ಹೃದಯದಲ್ಲಿರುವ ದ್ವೇಷ, ಅಸೂಯೆ, ನೋವನ್ನು ಅಮ್ಮನ ಪಾದಗಳಲ್ಲಿ ಇಟ್ಟು ಹೊಸ ಮನುಷ್ಯರಾಗಿ ಹೊರಡಿ. ನಿಮ್ಮ ಸಹಕಾರ ಹಾಗೂ ಅಮ್ಮನ ಆಶೀರ್ವಾದದಿಂದ ಅವಳು ನಿಮ್ಮ ಮನಸ್ಸಿನ ವ್ಯತ್ಯಾಸಗಳನ್ನು ದೂರ ಮಾಡಿ ಗುರಿಯ ಮಾರ್ಗವನ್ನು ತೋರಿಸಿ ಆ ಗುರಿಯಲ್ಲಿ ನಿಮ್ಮನ್ನು ಸೇರಿಸುತ್ತಾಳೆ. ತ್ರಿಸ್ಥಲ ಮುಗಿದ ಬಳಿಕ 100 ಹಿರಿಯರ ಉಚಿತ ಆಶ್ರಯ, 100 ಪುರುಷರು ಮತ್ತು 100 ಮಹಿಳೆಯರ ಆಶ್ರಯ ನಿರ್ಮಾಣವಾಗುತ್ತಿದೆ. ಹಸಿರು ಭಾರತ ಯೋಜನೆಯಡಿ ತಮಿಳುನಾಡಿನಲ್ಲಿ 1 ಕೋಟಿ ಮರಗಳು, ಭಾರತದೆಲ್ಲೆಡೆ 10 ಕೋಟಿ ಮರಗಳನ್ನು ನೆಡುವ ಗುರಿಯಿದೆ. ಇವೆಲ್ಲಕ್ಕೂ ನಿಮ್ಮ ಸೇವಾಭಾವನೆ ಅಗತ್ಯ. ನಮ್ಮ ಅಡಿಪಾಯ ಆತ್ಮೀಯತೆ. ದೇವರು ವರ ಕೊಟ್ಟ ಬಳಿಕ ಅದನ್ನು ಸೇವೆಗೆ ಬಳಸಬೇಕು. ಹಣ ಮಿತಿಮೀರಿದರೆ ನಮ್ಮನ್ನೇ ನುಂಗುತ್ತದೆ. ಆದರೆ ಸೇವೆ ಎಂದಿಗೂ ಕಡಿಮೆಯಾಗುವುದಿಲ್ಲ. ಈ ತ್ರಿಸ್ಥಲವನ್ನು ನಾನು ಒಬ್ಬನೇ ಕಟ್ಟಿಲ್ಲ. ಲಕ್ಷಾಂತರ ಜನರ ಶ್ರಮ ಪ್ರತಿಯೊಂದು ಕಲ್ಲಿನಲ್ಲಿದೆ. ನಾನು ಕೇವಲ ರಕ್ಷಕನು. ಇದು ನಿಮ್ಮದು, ಯುಗಯುಗಾಂತರಕ್ಕೂ ನಿಮ್ಮದೇ. ಜನವರಿ 1, 2026ರಂದು ಮಾತ್ರ 1,12,000 ಜನ ಇಲ್ಲಿ ದರ್ಶನ ಪಡೆದರು, ಯಾವುದೇ ಜಾಹೀರಾತಿಲ್ಲದೆ. ಅಮ್ಮನೇ ಅವರನ್ನು ಕರೆದುಕೊಂಡು ಬರುತ್ತಾಳೆ. ಕಣ್ಣೀರಿನಿಂದ ಬಂದವರು ಸಂತೋಷದಿಂದ ಹಿಂತಿರುಗುತ್ತಾರೆ. ಅದೇ ನಮ್ಮ ಅಡಿಪಾಯ. ಅದಕ್ಕಾಗಿ ಪ್ರೀತಿ, ಕರುಣೆ, ಏಕತೆ, ಶಿಸ್ತು, ದೇಶಸೇವೆ, ಒಳ್ಳೆಯ ಚಿಂತನೆಗಳನ್ನು ಬಿತ್ತೋಣ. ಪೋಷಕರನ್ನು ಎಂದಿಗೂ ಕೈಬಿಡಬಾರದು. ಅವರೇ ನಮ್ಮ ಮೊದಲ ದೇವರು. ನೀವು ಮರಗಳೇ. ನಿಮ್ಮೊಳಗೆ ಸಂಸ್ಕಾರ ಬೆಳೆದಾಗ ಮಾತ್ರ ಇಂತಹ ಸತ್ಕಾರ್ಯಗಳು ಮುಂದುವರಿಯುತ್ತವೆ. ಈ ಶುಭ ದಿನದಲ್ಲಿ ಅಮ್ಮನ ಪಾದಗಳನ್ನು ಸ್ಪರ್ಶಿಸಿ ನಿಮಗೆ ಆರೋಗ್ಯ, ದೀರ್ಘಾಯುಷ್ಯ, ಸಮೃದ್ಧಿ ದೊರಕಲಿ ಎಂದು ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ನಮ್ಮ ಹೊಸ ವರ್ಷದ ಹಾಗೂ ಪೊಂಗಲ್ ಹಾರ್ದಿಕ ಶುಭಾಶಯಗಳು. ನಮೋ ವಾರಾಹಿ. ನಡಿಗೆಯಲು ಸಾಧ್ಯವಿಲ್ಲದವರು ಕುಳಿತುಕೊಳ್ಳಬಹುದು. ಉಳಿದವರು ದರ್ಶನ ಪಡೆದು ಪವಿತ್ರ ನೀರನ್ನು ಪೊಂಗಲ್ ಪಾತ್ರೆಗೆ ತಂದು ಕುತುವಿಲಕ್ಕು ಹಚ್ಚಿ ಈ ಉತ್ಸವವನ್ನು ಯಶಸ್ವಿಗೊಳಿಸಿರಿ. ನಮೋ ವಾರಾಹಿ.